ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ರಥಸಪ್ತಮಿ ಪ್ರಯುಕ್ತ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ಕೋಲಾರ ನಗರದ ಕೋಲಾರ ನಗರ ಹಾಗೂ ತಾಲೂಕಿನ ಎಲ್ಲ ಯೋಗ ಬಂಧುಗಳು ಕೋಲಾರ ನಗರದಲ್ಲಿರುವ ಐತಿಹಾಸಿಕ ಪ್ರಸಿದ್ಧ ಶ್ರೀ ಸೋಮೇಶ್ವರ ದೇವಾಲಯ ಆವರಣದಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಯೋಗ ಬಂಧುಗಳು ನೂರೆಂಟು ಸೂರ್ಯ ನಮಸ್ಕಾರಗಳಲ್ಲಿ ಪಾಲ್ಗೊಂಡಿದ್ದರು. ಈ ನೂರೆಂಟು ಸೂರ್ಯ ನಮಸ್ಕಾರ ವಿಶೇಷ ಕಾರ್ಯಕ್ರಮದಲ್ಲಿ ಹಿರಿಯ ಯೋಗ ಗುರುಗಳಾದ ಬಿಸಪ್ಪಗೌಡರು, ನಂಜುಂಡ ಶೆಟ್ಟರು, ಡಾಕ್ಟರ್ ಜನಾರ್ದನ್, ಎಸ್ ವಿ ವೇಣುಗೋಪಾಲ್, ಗೋವಿಂದರಾಜು, ಚಂದ್ರಣ್ಣ, ಮಾರ್ಕೊಂಡಣ್ಣ, ರವಿಯಣ್ಣ, ಸೀನಣ್ಣ, ರಮೇಶಣ್ಣ, ಮಂಜುಳಕ್ಕ ಮುಂತಾದ ಪ್ರಮುಖರು ಭಾಗವಹಿಸಿದ್ದರು. ವಕೀಲರ ಭವನ, ಜಾಲಪ್ಪ ಆಸ್ಪತ್ರೆ ಶಾಖೆ, ಬೈರೇಗೌಡ ನಗರ ಶಾಖೆ, ಆರ್ ವಿ ಶಾಲಾ ಶಾಖೆ, ತಮಕ ಮತ್ತು ಕೆಂಬೋಡಿ ಶಾಲೆಗಳ ಶಾಖೆಗಳಿಂದ ಇನ್ನೂರಕ್ಕೂ ಹೆಚ್ಚು ಯೋಗ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಸೋಮೇಶ್ವರ ದೇವಾಲಯದಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ಯೋಗ ನಡಿಗೆ ನಡೆಸಿದ ಯೋಗ ಬಂಧುಗಳು ಶ್ರೀ ಪತಂಜಲಿ ಯೋಗ ಮಂದಿರ ರೈಲ್ವೆ ಸ್ಟೇಷನ್ ಬಳಿವರೆಗೂ ಯೋಗ ನಡಿಗೆ ಮೆರವಣಿಗೆ ನಡೆಸಿದರು. ನಂತರ ಯೋಗ ಮಂದಿರದಲ್ಲಿ ನಡೆದ ವಿಶೇಷ ಹೋಮ ಮತ್ತು ಅವ ಹವನಗಳ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Kittandur Venkataram, Punch T V news, Kolar.
ಏಕಪಾದ ಪ್ರಸರಣಾಸನ, ಅಧೋಮುಖ ಶ್ವಾನಾಸನ, ಷಡಂಗಾಸನ, ಅಷ್ಟಾಂಗ ಪ್ರಣಿಪಾದಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ.
ಪೂರಕ, ರೇಚಕ, ಕುಂಭಕ.
ಸಮಸ್ಥಿತಿ ಏಕಂ, ದ್ವಿ, ತ್ರೀಣಿ, ಚತ್ವಾರಿ, ಪಂಚ, ಷಟು, ಸಪ್ತ, ಅಷ್ಟ, ಅಷ್ಟ, ನವ, ದಶ, ಏಕಾದಶ, ಸಮಸ್ಥಿತಿ ದ್ವಾದಶ. ಓಂ ಸೂರ್ಯಾಯ ನಮಃ. ಸಮಸ್ಥಿತಿ
ನಮಃ. ಸಮಸ್ಥಿತಿ ಊರ್ಧ್ವಾಸನ, ಉತ್ಥಾನಾಸನ, ಏಕಪಾದ ಪ್ರಸರಣಾಸನ, ಅಧೋಮುಖ ಶ್ವಾನಾಸನ, ಷಡಂಗಾಸನ, ಅಷ್ಟಾಂಗ ಪ್ರಣಿಪಾತಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಏಕಪಾದ ಪ್ರಸರಣಾಸನ, ಉತ್ತಾನಾಸನ, ಊರ್ಧ್ವಾಸನ, ಸಮಸ್ಥಿತಿ, ನಮಸ್ಕಾರಾಸನ. ಷಟು, ಸಪ್ತ, ಅಷ್ಟ, ನವ, ದಶ, ಏಕಾದಶ, ಸಮಸ್ಥಿತಿ, ದ್ವಾದಶ. ಓಂ ಹ್ರೂಂ.
ದಶ, ಏಕಾದಶ, ಸಮಸ್ಥಿತಿ, ದ್ವಾದಶ. ಓಂ ಹ್ರೈಂ ಭಾನುವೇ ನಮಃ. ಸಮಸ್ಥಿತಿ, ಊರ್ಧ್ವಾಸನ, ಉತ್ತಾನಾಸನ, ಏಕಪಾದ ಪ್ರಸ ಅಧೋಮುಖ ಶ್ವಾನಾಸನ, ಷಡಂಗಾಸನ, ಅಷ್ಟಾಂಗ ಪ್ರಣಿಪಾತಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಏಕಪಾದ ಪ್ರಸರಣಾಸನ, ಉತ್ತಾನಾಸನ, ಊರ್ಧ್ವಾಸನ, ಸಮಸ್ಥಿತಿ, ನಮಸ್ಕಾರಾಸನ. ಓಂ ಹ್ರಾಂ ಓಂ ಹ್ರೀಂ ಮರಿಚೇ ನಮಃ.
ರೇಚಕ ಪೂರಕ ರೇಚಕ ಪೂರಕ ರೇಚಕ ಪೂರಕ ರೇಚಕ. ಅಂತರ್ದೃಷ್ಟಿ, ಭ್ರೂಮಧ್ಯ ದೃಷ್ಟಿ, ನಾಸಿಕಾಗ್ರ ದೃಷ್ಟಿ, ಭ್ರೂಮಧ್ಯ ದೃಷ್ಟಿ, ನಾಸಿಕಾಗ್ರ ದೃಷ್ಟಿ, ಭ್ರೂಮಧ್ಯ ದೃಷ್ಟಿ, ಸಮದೃಷ್ಟಿ, ಅಂತರ್ದೃಷ್ಟಿ. ಓಂ ಹ್ರೂಂ ಆದಿತ್ಯಾಯ ನಮಃ. ಸಮದೃಷ್ಟಿ, ಭ್ರೂಮಧ್ಯ ದೃಷ್ಟಿ, ನಾಸಿಕಾಗ್ರ ದೃಷ್ಟಿ. ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಏಕಪಾದ ಪ್ರಸರಣಾಸನ, ಉತ್ತಾನಾಸನ, ಊರ್ಧ್ವಾಸನ, ಸಮಸ್ಥಿತಿ, ನಮಸ್ಕಾರಾಸನ. ಓಂ ಹೌಂ ಖಗಾಯ ನಮಃ. ಸಮಸ್ಥಿತಿ, ಸಮಸ್ಥಿತಿ, ನಮಸ್ಕಾರಾಸನ. ಓಂ ರಾಂ ಹಿರಣ್ಯಗರ್ಭಾಯ ನಮಃ. ಸಮದೃಷ್ಟಿ.
ಅರ್ಕಾಯ ನಮಃ. ರೇಚಕ, ಪೂರಕ, ರೇಚಕ, ಪೂರಕ, ರೇಚಕ, ಪೂರಕ, ರೇಚಕ, ಪೂರಕ, ರೇಚಕ, ಪೂರಕ, ರೇಚಕ, ಪೂರಕ.